ಬೆಳ್ತಂಗಡಿ ತಾಲೂಕು ತೆಕ್ಕಾರು ಗ್ರಾಮ. ಇಲ್ಲಿ ಮೊನ್ನೆ ತಾನೇ ನಡೆದಂತಹ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ನವೀಕರಣ ಬ್ರಹ್ಮಕಲಶೋತ್ಸವದ ಅಂಗವಾಗಿ ನಡೆದ 9 ದಿನದ ಕಾರ್ಯಕ್ರಮದಲ್ಲಿ ಇಲ್ಲಿನ ಈ ಕಾರ್ಯಕ್ರಮಕ್ಕೆ ಇಲ್ಲಿನ ಹಿಂದೂ ಮುಸ್ಲಿಂ ಸಹೋದರರು ಪರಸ್ಪರ ಹಂಚಿಕೊಂಡು ಇಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ಎಲ್ಲರೂ ತುಂಬ ಸಂತೋಷಗೊಂಡಿದ್ದರು. ಕೊನೆಯ ಗಳಿಗೆಯಲ್ಲಿ ಇಲ್ಲಿನ ಶಾಸಕರಾದ ನಮ್ಮ ಪ್ರತಿನಿಧಿ ಹರೀಶ್ ಪೂಂಜನವರು ಇಲ್ಲಿನ ಮುಸಲ್ಮಾನರಿಗೆ ಒಂದು ಕೆಟ್ಟ ಪದ ಉಪಯೋಗಿಸಿಕೊಂಡು ನಮ್ಮ ಇಲ್ಲಿನ ಸೌಹಾರ್ದತೆಯನ್ನು ಕೆಡಿಸುವಲ್ಲಿ ಸಫಲರಾಗುವ ಎಂಬ ಭಾವನೆ ಅವರಲ್ಲಿದ್ದರೂ ಅದು ವಿಫಲವಾಯಿತು. ಯಾಕೆಂದರೆ ಇಲ್ಲಿ ಈ ದೇವಸ್ಥಾನಕ್ಕೆ ಕಾರ್ಯಕ್ರಮ ನಡೆಸಲು ಇಲ್ಲಿನ ಮಂಟಪಕ್ಕಾಗಿಯೂ ಅದೇ ರೀತಿ ಅನ್ನ ಸಂತರ್ಪಣೆಗೆ ಬೇಕಾದ ಸ್ಥಳವು, ಅದೇ ರೀತಿ ಊಟದ ವ್ಯವಸ್ಥೆ ಹಾಗೂ ನೀರಿನ ವ್ಯವಸ್ಥೆಯು, ಅದೇ ರೀತಿ ಪಾರ್ಕಿಂಗಿನ ವ್ಯವಸ್ಥೆಯು ಇಲ್ಲಿನ ಸ್ಥಳೀಯರಾದ ಟಿ.ಕೆ. ಅಬ್ಬಾಸ್ ನನ್ನ ಮಾವ ಅವರೇ ಇಲ್ಲಿ ಅವರಿಗೆ ಬೇಕಾದ ವ್ಯವಸ್ಥೆಯನ್ನು ಒದಗಿಸಿಕೊಟ್ಟರು. ಅದೇ ರೀತಿ ನಮ್ಮ ಧರ್ಮಗುರುಗಳ ದೊಡ್ಡ ಧರ್ಮಗುರುಗಳಾದ ಟಿ.ಎಚ್. ಉಸ್ತಾದ್ರವರ ಜಾಗವನ್ನು ಪಾರ್ಕಿಂಗ್ ಬೇಕಾಗಿ ಅವರಿಗೆ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಅದನ್ನು ಯಾವುದನ್ನು ಮನಗಾಣದೆ ಅವರಿಗೂ ಹೊರಗಿನಿಂದ ಬಂದ ಶಾಸಕರಾದ ಕಾರಣ ಆಗಿರಬಹುದು, ಇಲ್ಲಿನ ಟ್ರಸ್ಟಿನವರು ಅವರಿಗೆ ಬೇಕಾದ ಮಾಹಿತಿಯನ್ನು ಕೊಡಬೇಕಿತ್ತು, ಇಲ್ಲಿನ ಸೌಹಾರ್ದತೆಯನ್ನು ಕೆಡಿಸಿ ಬೇಡಿ ಅಂತ ಹೇಳಿ. ಆದರೂ ಏನಾಯಿತು ಇಲ್ಲಿ ಅಂತ ಹೇಳಿದರೆ, ಶಾಸಕರು ಬಂದರು, ಇದೇ ಮಣ್ಣಿನಲ್ಲಿ ನಿಂತು ಮುಸಲ್ಮಾನರಿಗೆ ಬೇಡದ ಅವ್ಯಾಚ ಇದು ಕಂಟ್ರಿ ಮುಸ್ಲಿಂ ಎಂಬ ಮಾತನ್ನು ಅವರು ಇಲ್ಲಿ ಮಾತಾಡಿದರು. ಅದು ಇಲ್ಲಿನ ಮುಸ್ಲಿಂ ಸಮುದಾಯಕ್ಕೆ ಬೇಸರ ತಂದಿದೆ. ಮಾತ್ರವಲ್ಲ, ಇಲ್ಲಿನ ಸೌಹಾರ್ದತೆಯುದ್ದ ಹಿಂದೂಗಳಿಗೂ ಬೇಸರ ತಂದಿದೆ. ಇಲ್ಲಿನ ತೆಕ್ಕಾರು ಗ್ರಾಮ ಎಂದರೆ ಯಾವುದೇ ಒಂದು ಕಳ್ಳತನಕ್ಕೋ ಅಲ್ಲದೆ ಯಾವುದೋ ವಂಚನೆಗೋ ಒಂದು ಕೇಸು ಇಲ್ಲಿನ ಉಪ್ಪಿನಂಗಡಿ ಸ್ಟೇಷನಲ್ಲಿ ಇಲ್ಲ. ಕಾರಣ ಅಷ್ಟು ಸೌಹಾರ್ದತೆಯಿಂದ ಪರಸ್ಪರ ಹಂಚಿಕೊಂಡು ಜೀವಿಸುವಂತಹ ಹಿಂದೂ ಮುಸ್ಲಿಮರ ಎಡೆಯಲ್ಲಿ ಹುಳಿ ಹಿಂಡುವ ವ್ಯವಸ್ಥೆಯು ಷಡ್ಯಂತ್ರವು ಇಲ್ಲಿ ನಡೆದಿದೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಆದರೂ ಇಲ್ಲಿನ ಹಿಂದೂ ಮುಸ್ಲಿಮರು ಈಗಲೂ ಪರಸ್ಪರವಾಗಿ ಒಳ್ಳೆಯ ಸಾಹೋದರತೆಯಿಂದ ಇದ್ದಾರೆ. ಅವರು ಮತ್ತೆ ಬಂದು ಇಲ್ಲಿ ಸ್ಥಳ ಕೊಟ್ಟದಂತಹ ನನ್ನ ಮಾವನಾದ ಅಬ್ಬಾಸ್ರವರಲ್ಲಿ ಮತ್ತು ಬಂದು ಹೇಳಿದರು, ಇದು ನಮ್ಮಿಂದ ತಪ್ಪಾಗಿ ಬಿಟ್ಟಿದೆ, ಅವರಲ್ಲಿ ನಮಗೆ ಏನು ಮಾಡಲಿಕ್ಕೆ ಆಗಲಿಲ್ಲ, ಅವರು ಸ್ಪೀಚ್ ಮಾಡ್ತಾ ಹೋದರು, ಅವರು ಇಲ್ಲಿ ತಮ್ಮಲ್ಲಿ ಪರಸ್ಪರ ಭಿನ್ನಾಭಿಪ್ರಾಯ ಮಾಡುವಲ್ಲಿ ಅವರು ಹೇಳಿದರು, ಅಂತಹ ಹೇಳಿಕೆಗಳನ್ನು ಕೊಟ್ಟರು ಎಂದು ಅವರು ಹೇಳಿದರು.
ತೆಕ್ಕಾರ ಗ್ರಾಮ, ಬೆಳ್ತಂಗಡಿ ತಾಲೂಕು. ಸರಿಸುಮಾರು ಇಲ್ಲಿ ಸುತ್ತಮುತ್ತ ಇರುವ ಮುಸಲ್ಮಾನರ ಸಂಖ್ಯೆಯೇ ಜಾಸ್ತಿ, ಅಲ್ಪಸಂಖ್ಯಾತರ ಹಿಂದೂಗಳಿರುವುದು. ಆದರೆ ನಾವು ಇಷ್ಟುವರೆಗೆ ಹಿಂದೂ ಮುಸ್ಲಿಂ ಅಂತ ಜಗಳವಾಡಿಲ್ಲ. ಇದುವರೆಗೆ ಇಲ್ಲಿವರೆಗೂ ನಾವು ಕಳ್ಳತನ ಮಾಡಿಲ್ಲ. ತೆಕ್ಕಾರಿನಲ್ಲಿ ಯಾವ ಒಬ್ಬ ಹುಡುಗರು ಹಿಂದೂ ಆಗಲಿ ಮುಸ್ಲಿಂ ಆಗಲಿ ಕಳ್ಳತನ ಮಾಡಿದ್ದಿಲ್ಲ. ಮೊನ್ನೆ 25ಕ್ಕೆ ಬ್ರಹ್ಮಕಲಶ ಕಾರ್ಯಕ್ರಮ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ನಡೆಯುವಾಗ ತೆಕ್ಕಾರಿನ ಯುವಕರು ಡೀಸೆಲ್ ಕದ್ದಿದ್ದಾರೆ. ಮುಸ್ಲಿಂ ಕಂಟ್ರಿ ಅಂತ ಹೇಳಿ ಬೈದು ಅವಹೇಳನ ಮಾಡಿದ್ದಾರೆ. ನಾವು ಯಾವ ಕಾರಣಕ್ಕೂ ಅನ್ಯಾಯ ಮಾಡಿಲ್ಲ. ಸರಿಸುಮಾರು ತಾಜುಲ್ ಉಲಮಾ ಮಸೀದಿಯಿಂದ ಅಲ್ಲಿ ಗೋಪಾಲಕೃಷ್ಣ ದೇವಸ್ಥಾನವರೆಗೆ ಸ್ಥಳ ಇರುವುದು, ರೋಡ್ ಕೊಟ್ಟದ್ದು ಟಿ.ಎಚ್. ಅಬ್ಬಾಸ್ ಅವರ ಮಗ ನಾನು, ನಾವೇ ಕೊಟ್ಟದ್ದು. ನಮ್ಮ ತೋಟಕ್ಕೆ ಮಣ್ಣು ಹಾಕಿದ್ದಾರೆ, ರೋಡೆಲ್ಲ ರಿಪೇರಿ ಆಗಿದೆ. ನಾವು ಯಾವುದೇ ಅಡೆತಡೆ ಮಾಡಿಲ್ಲ. ಅವರಿಗೆ ಬೇಕಾಗಿ ನಾವು ಉಪಕಾರ ಮಾಡಿದ್ದೇವೆ. ಯಾವುದು ಬೇಕಾದರೆ ನನ್ನ ಮನೆಗೆ ಬಂದು, ಅದರ ಮಧ್ಯದಲ್ಲಿ ನನ್ನ ಮನೆ ಉಂಟು, ಅಲ್ಲಿ ಅವರ ಹತ್ರ ಹೇಳಿದ್ದೇನೆ ನಾನು, ಯಾವ ಸಹ ವಸ್ತು ಬೇಕಾದರೆ ನೀವು ಕೇಳಬೇಕಂತಿಲ್ಲ. ಇಲ್ಲಿ ನಾನು ಇರದ ಸಮಯದಲ್ಲಿ ಬಂದು ಕತ್ತಿ ಸಬ್ಬಲು ಯಾವುದು ಬೇಕಾದರೆ ಟೂಲ್ಸ್ ತಗೊಂಡು ಹೋಗಿ ಮತ್ತು ಅದರ ಇಟ್ಟರಾಯಿತು. ಗೋಪಾಲಕೃಷ್ಣ ದೇವಸ್ಥಾನದ್ದು ನಾವು ಸರ್ವಧರ್ಮ ಕಾರ್ಯಕ್ರಮದಲ್ಲಿದ್ದೇವೆ. ನೀವು ಸರ್ವಧರ್ಮ ಕಾರ್ಯಕ್ರಮಕ್ಕೆ ಕರೆದರೆ ನಾವು ಕೂಡ ಅದಕ್ಕೆ ಸಜ್ಜಾಗಿದ್ದೇವೆ. ಅವರು ಎಲ್ಲ ಮಸೀದಿಗೆ ಬಂದು ಇನ್ವಿಟೇಷನ್ ಕೊಟ್ಟಿದ್ದಾರೆ. ಸಾಧಾರಣ ನಾವೆಲ್ಲರೂ ಹೋಗಿದ್ದೇವೆ, ಹೋಗಿ ಅಲ್ಲಿ ಊಟ ಮಾಡಿ ಬಂದಿದ್ದೇವೆ. ನನ್ನ ದೊಡ್ಡಪ್ಪನ ಗದ್ದೆಯಲ್ಲಿ ಸ್ಟೇಜ್ ಮತ್ತು ಊಟ ಕೊಟ್ಟದ್ದೆಲ್ಲ ದೊಡ್ಡಪ್ಪನ ಜಾಗದಲ್ಲಿ. ಅವರ ಮಕ್ಕಳು ಅವರು ಕೂಡ ಅಲ್ಲಿ ವ್ಯಾಪಾರ ಕೂಡ ಮಾಡಿದ್ದಾರೆ. ಯಾವುದೇ ಕಳ್ಳತನ ಬರಲಿಲ್ಲ. ನಾವು ಸಾಧಾರಣ ಸಮದ್ ಮತ್ತು ನಾನು 10-12 ಗಂಟೆ ರಾತ್ರಿವರೆಗೆ ನಮ್ಮ ಮನೆಯಲ್ಲೇ ಇದ್ದೆ. ಯಾಕೆಂದರೆ ಇಲ್ಲಿ ಯಾರಾದರೂ ಟ್ಯೂಬ್ಲೈಟ್ ಇಲ್ಲದಿದ್ದರೆ ವೈರ್ ಇಲ್ಲದಿದ್ದರೆ ಅವರ ಬ್ಯಾನರ್ ಏನಾದರೂ ಹೆಚ್ಚು ಕಮ್ಮಿ ಆಗಬೇಕಾದ್ರೆ ನಾವು ಇಬ್ಬರು 3 ದಿವಸ ಕಾತುಕೊಂಡಿದ್ದೇವೆ. ಇಷ್ಟೆಲ್ಲ ಮಾಡಿ ತೆಕ್ಕಾರಿನಲ್ಲಿ ಯಾರೋ ತೆಕ್ಕಾರು ಪೋಖ್ರಿಗಳು ಕಂಟ್ರಿಗಳು ಅವರು ಟ್ಯೂಬ್ಲೈಟ್ ಹೊಡೆದಿದ್ದಾರೆ, ಡೀಸೆಲ್ ಕದ್ದಿದ್ದಾರೆ. ಯಾರು ಕದಲಿಲ್ಲ. ತೆಕ್ಕಾರಿನಲ್ಲಿ ಹಾಗೆ ಯುವಕರು ಯಾರೂ ಇಲ್ಲ, ಹಿಂದೂ ಆಗಲಿ ಮುಸ್ಲಿಂ ಆಗಲಿ. ಮುಸ್ಲಿಂ ಯುವಕರು ಗ್ಯಾರಂಟಿಯಾಗಿ ಇಲ್ಲ. ನಾವು ಮುನ್ನೆ ಬ್ರಹ್ಮಕಲಶಕ್ಕೆ ಯಾವುದೇ ಒಂದು ಅಡೆತಡೆ ಮಾಡಿಲ್ಲ. ಯಾಕೆಂದರೆ ಸುಳ್ಳು ಆರೋಪ ಮಾಡಿದ್ದಾರೆ.
ತೆಕ್ಕಾರ ಗ್ರಾಮ, ಈ ಕೋಡಿಬೊಟ್ಟು ಬೈಲಮೇಲಂಬಲ್ಲಿ ಒಂದು ಶ್ರೀಕೃಷ್ಣ ಗೋಪಾಲ ಅವರ ಒಂದು ದೇವಸ್ಥಾನ ಇಲ್ಲಿ ಕಟ್ಟಿದ್ದಾರೆ. ಅದರಲ್ಲಿ ಸುಮಾರು ಏಪ್ರಿಲ್ 25ಕ್ಕೆ ಶುರುವಾದಂಥ ಒಂದು ಅವರ ಕಾರ್ಯಕ್ರಮ ಸರಿಸುಮಾರು ಮೇ 3ರವರೆಗೆ ಇಲ್ಲಿ ನಡೆದಿದೆ.
ಈ ಒಂದು ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಇಲ್ಲಿ ಅವರು ಕೂಡ ಎಲ್ಲ ಮಸೀದಿಗೆ ಬಂದು ಇನ್ವಿಟೇಷನ್ ಎಲ್ಲ ಕೊಟ್ಟು ಎಲ್ಲರನ್ನು ಜಾತಿ ಭೇದ ಧರ್ಮವಿಲ್ಲದೆ ಎಲ್ಲರೂ ಒಂದುಗೂಡಿ ಇದನ್ನು ನಾವು ಕಾರ್ಯಕ್ರಮ ನೆರವೇರಿಸಬೇಕಂತ ಹೇಳಿ ನಮಗೆ ಆಹ್ವಾನ ಕೊಟ್ಟಿದ್ದರು. ಅದೇ ರೀತಿ ಎಲ್ಲರೂ ಇಲ್ಲಿ ಹೋಗಿದ್ದರು. ಕಡೆಯ ದಿನ ಮೇ 25ರಂದು ನಮ್ಮ ಬೆಳ್ತಂಗಡಿ ಶಾಸಕರಾದಂಥ ಹರೀಶ್ ಪೂಂಜರವರು ಒಂದು ಏನೋ ಅವರ ಈ ಟ್ಯೂಬ್ಲೈಟ್ ಹಾಗೂ ಡೀಸೆಲ್ ಕಂದಿದ್ದಾರೆ ಅಂತೇಳಿ ನಮ್ಮ ತೆಕ್ಕಾರ್ ಗ್ರಾಮದ, ತೆಕ್ಕಾರ್ ಗ್ರಾಮ ಅಂತಲ್ಲ, ಇಡೀ ಮುಸಲ್ಮಾನರ ಒಂದು ಸಮುದಾಯಕ್ಕೆ ಅವರು ಬೈದಿದ್ದಾರೆ. ಅದರಿಂದ ನಮಗೆ ತುಂಬ ಬೇಸರ ಆಗಿದೆ. ಅದೇ ರೀತಿ ಅವತ್ತು ರಾತ್ರಿ ನಮ್ಮ ಯುವಕರೆಲ್ಲ ಸೇರಿದರು, ನಮ್ಮ ಹತ್ರ ನಮ್ಮಲ್ಲಿ ಎಲ್ಲ ಮಾತಾಡ್ತಾ ಇದ್ರು ಇಲ್ಲಿ ಸೇರಿಕೊಂಡು. ಅವರು ನಾವು ಇಲ್ಲಿ ಹೋಗಲಿಕ್ಕೆ ಬಿಡಬಾರ್ದು, ಅವರು ನಮಗೆ ಬೈದಿದ್ದಾರೆ, ಅವರಲ್ಲಿ ಕ್ಷಮಾಪಣೆ ಕೇಳಬೇಕಂತೇಳಿ ತುಂಬ ಯುವಕರು ಇಲ್ಲಿ ಕೂಡಿದ್ರು. ಮತ್ತು ನಾವು ಮತ್ತು ಇಕ್ಬಾಲ್ ಅವರೆಲ್ಲ ಸೇರಿ, ಬೇಡ, ನಾವು ಸುಮ್ಮನೆ ಗಲಾಟೆ ಮಾಡೋದು ಬೇಡ, ಯಾರೋ ಏನೋ ಹೇಳ್ತಾರೆ, ಅವ್ರಿಗೆ ಏನಾದರೂ ನಾವು ಸರಿ ಮಾಡುವ ಅದನ್ನು ಅಂತೇಳಿ ಅವರಿಗೆ ಸಮಾಧಾನ ಪಡಿಸಿ ಅವರನ್ನೆಲ್ಲ ಕಳಿಸಿದ್ದೇವೆ.